ನಮಸ್ಕಾರ ವೀಕ್ಷಕರೇ. ಲೋಕಸಭಾ ಚುನಾವಣೆ ಅಂದ್ರೆ ಪ್ರಜಾಪ್ರಭುತ್ವದ ಹಬ್ಬ. ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆರಿಸೋಕೆ ಜನಪ್ರತಿನಿಧಿಗಳನ್ನ ಚುನಾಯಿಸಿ ಕಳುಹಿಸುವ ಗುರುತರವಾದ ಕೆಲಸ. ಕಾನೂನು, ಆಡಳಿತ ಮತ್ತು ಸಂವಿಧಾನಬದ್ಧ ಸಂಸದರ ಚುನಾವಣೆಯಲ್ಲಿ ಭಾಗಿಯಾಗುವುದು ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಕೂಡ. ಸಂಸದರು ಅನ್ನೋದೇ ಮಹತ್ವದ ಗೌರವ ಮತ್ತು ತನ್ನದೇ ಆದ ಘನತೆಯನ್ನ ಉಳಿಸಿಕೊಂಡವರ ಸಂವಿಧಾನಬದ್ಧ ಅಧಿಕಾರ. ಮತದಾರ ಪ್ರಭುಗಳು ಕೂಡ ಹಲವು ರೀತಿಯಲ್ಲಿ ಕೂಡಿಸಿ ಗುಣಿಸಿ ಭಾಗಾಕಾರ ಮಾಡ್ತಾರೆ. ಇಲ್ಲಿ ಒಮ್ಮೆ ಮತದಾನದ ಮತದಾರನ ನಾಡಿ ಮಿಡಿತ ಅರಿತ ವ್ಯಕ್ತಿ ದೆಹಲಿ ಪ್ರವೇಶಿಸಿ ಐದು ವರ್ಷ ಸಂಸದರಾಗಿ ಅಧಿಕಾರ ಚಲಾಯಿಸ್ತಾರೆ. ಈ ರೀತಿಯ ಸಂಸತ್ ಅಭ್ಯರ್ಥಿ ಮತದಾರರ ಮನವೊಲಿಸಬೇಕಾಗತ್ತೆ. ಅಂದ್ರೆ ಮತದಾರರ ಆಗು ಹೋಗುಗಳ ಬಗ್ಗೆ ಕೂಡ ಕಣ್ಣಾಡಿಸ್ಬೇಕಾಗತ್ತೆ. ಎಸ್, ನೀವು ಕೂಡ ಇಲ್ಲಿ ಜವಾಬ್ದಾರಿಯುತವಾಗಿ ಮತ ಚಲಾವಣೆ ಮಾಡಬೇಕಾಗತ್ತೆ. ಸೊ ಹೀಗೆ ಆಳ ಅಗಲವನ್ನ, ಸಂಪೂರ್ಣವಾದ ಕ್ಷೇತ್ರದ ವಿವರವನ್ನ ಕೊಡುವಂತಹ ಕಾರ್ಯಕ್ರಮವೇ ಲೋಕ ಲೆಕ್ಕಾಚಾರ. ನಾನು ಶಿಲ್ಪಾ ರಾಜನ್. ವೀಕ್ಷಕರೇ, ಇವತ್ತಿನ ಲೋಕ ಲೆಕ್ಕಾಚಾರ ಯಾವ ಕ್ಷೇತ್ರ? ಎಸ್, bidar. Bidar ನಾವು ನೋಡ್ತಾ ಇದ್ದೀವಿ, ತುತ್ತ ತುದಿಯಲ್ಲಿರುವಂತಹ ನಾಡು bidar. ಈ ಬೀದರ್ನ ಆಳ ಅಗಲ ಏನು, ಯಾವ ರೀತಿಯಾಗಿ ಇದೆ? ಎರಡು ಸಾವಿರದ ಎಂಟರವರೆಗೂ ಕೂಡ ಪರಿಶಿಷ್ಟ ಜಾತಿಯವರೇ ಇಲ್ಲಿ ಅಭ್ಯರ್ಥಿಗಳು, ಮೀಸಲು ಕ್ಷೇತ್ರ ಆಗಿತ್ತು. ಇದೀಗ ಭಗವಂತ ಖೂಬಾ ಅವರು ಸಂಸದರಾಗಿದ್ದಾರೆ. Bidar ಕ್ಷೇತ್ರದ ಆಗು ಹೋಗುಗಳು ಏನು, ಅಲ್ಲಿನ ಜನರ ನಾಡಿ ಮಿಡಿತ ಹೇಗಿದೆ? ಸೊ ಕಾಂಗ್ರೆಸ್ ಪರವಾದ ಅಲೆ ಇದೆಯಾ ಅಥವಾ ಬಿಜೆಪಿ ಪರವಾದ ಅಲೆ ಇದೆಯಾ? ಅನೇಕ ವಿಚಾರಗಳು ಇಲ್ಲಿ ಎದುರಾಗತ್ತೆ. ಸೊ Bidar ಕ್ಷೇತ್ರದ ಆಳ ಅಗಲವನ್ನ ನಾವು ಗಮನಿಸ್ತಾ ಹೋಗೋಣ. ಇವತ್ತಿನ Bidar Loksabha ಕ್ಷೇತ್ರದ ಬಗ್ಗೆ ನಾನು ನಿಮ್ಮ ಮುಂದೆ ಇಡ್ತೀನಿ. ನೋಡಿ, Bidar Loksabha ಕ್ಷೇತ್ರದಲ್ಲಿ ಮಿಂಚಿನ ಬೆಳವಣಿಗೆಗಳಾಗ್ತಾ ಇದೆ. ಮತ್ತೆ ಅರಳುತ್ತಾ ಕಮಲ, ಕೈ ಕಮಾಲ್ ಮಾಡುತ್ತಾ, ಹ್ಯಾಟ್ರಿಕ್ ಗೆಲುವಿಗೆ ಕಂಟಕವಾಗುತ್ತಾ ಆಂತರಿಕ ಭಿನ್ನಮತ. ಈಶ್ವರ್ ಖಂಡ್ರೆಯ ಸಾರಥ್ಯದಲ್ಲಿ ಕಾಂಗ್ರೆಸ್ಗೆ ಗೆಲುವು ಸಂಭವ ಅಂತಿದ್ದಾರೆ ಕೆಲವರು. ಒಡೆದ ಮನೆ ಬಿಜೆಪಿಗೆ ಮುಲಾಮ್ ಹಚ್ತಾರಾ ನಾಯಕರು? ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಕೈಗೆ ವರ ಆಗತ್ತಾ, ಶಾಪ ಆಗತ್ತಾ? ಜಿಲ್ಲಾ ಬಿಜೆಪಿಯ ಭಿನ್ನಮತದ ಲಾಭ ಕೈ ಪಾಲಾಗಲಿದೆಯಾ ಅನ್ನೋ ಪ್ರಶ್ನೆ. ಕೇಂದ್ರ ಸಚಿವರಾದ ಭಗವಂತ ಖೂಬಾ ಬದಲಿಸಿ ಹೊಸಬರಿಗೆ ಮಣೆ ಹಾಕ್ತಾರಾ ಅನ್ನೋದು ಪ್ರಶ್ನೆ ಬಿಜೆಪಿಯಿಂದ. ಸೊ ಹೀಗೆ ಹತ್ತು ಹಲವು ಲೆಕ್ಕಾಚಾರಗಳು ಇಲ್ಲಿ ನಮ್ಮ ಮುಂದೆ ಬರ್ತಾ ಹೋಗುತ್ತೆ. ಯಾಕಂತಂದ್ರೆ ಕಾಂಗ್ರೆಸ್ನಿಂದ ಸಾಗರ್ ಖಂಡ್ರೆ ಅವರನ್ನ ಅಖಾಡಕ್ಕಿಳಿಸ್ತಾರಾ ಅನ್ನೋ ಪ್ರಶ್ನೆ, ಅದು ಈಶ್ವರ್ ಖಂಡ್ರೆ ಅವರ ಮಗ. ಯಾಕಂದ್ರೆ ಈಗ ಆಲ್ರೆಡಿ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ, ಮಗನನ್ನ ಕಣಕ್ಕಿಳಿಸ್ಬೇಕು ಅಂತೇಳಿ ಈಶ್ವರ್ ಖಂಡ್ರೆ. ಆದ್ರೆ ಇದಕ್ಕೆ ಕಾಂಗ್ರೆಸ್ನಲ್ಲೇ ಒಂದಷ್ಟು ಆಂತರಿಕ ಭಿನ್ನಮತ ಇದೆ, ಇದಕ್ಕೆ ಸಹಮತ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಏನ್ ಆಗತ್ತೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ.
ಎಸ್ ನೋಡಿ, ಬೇಸಿಗೆಯ ಬಿಸಿಲ ಕಾವು ಹೆಚ್ಚಾಗ್ತಾ ಇದ್ದಂತೆ ಬೀದರ್ನಲ್ಲೂ ಕೂಡ ಬಿಸಿ ಜಾಸ್ತಿ ಆಗ್ತಾ ಇದೆ. ಅದು ಲೋಕಸಭಾ ಚುನಾವಣೆ ಇನ್ನೇನು ಹತ್ರ ಬರ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ಲೋಕಸಭಾ ಕ್ಷೇತ್ರ, ಬೀದರ್ ಲೋಕಸಭಾ ಕ್ಷೇತ್ರದ ಒಂದಷ್ಟು ಇನ್ಸೈಡ್ ಮಾಹಿತಿಯನ್ನ, ಗ್ರೌಂಡ್ ರಿಯಾಲಿಟಿಯನ್ನ ನಮ್ಮ ಪ್ರತಿನಿಧಿ ಕೊಡ್ತಾ ಹೋಗ್ತಾರೆ ಅನಿಲ್. Over to Anil.
Bidar ಸಂಸದರಾಗಿ ಕೇಂದ್ರ ರಾಸಾಯನಿಕ ರಸಗೊಬ್ಬರ ರಾಜ್ಯ ಖಾತೆ ಸಚಿವರಾದಂತಹ ಭಗವಂತ್ ಖೂಬಾ ಅವರು ಬಿಜೆಪಿಯಿಂದ bidar loksabha ಕ್ಷೇತ್ರವನ್ನ ಪ್ರತಿನಿಧಿಸುತ್ತಿದ್ದಾರೆ. ಈಗ ಈ ಒಂದು ಎರಡನೇ ಹಂತಕ್ಕೆ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಹ್ಯಾಟ್ರಿಕ್ ಅಂಚಿನಲ್ಲಿ ಭಗವಂತ್ ಖೂಬಾ ಅವರು ಇದ್ದಾರೆ. ಈ ಎಲ್ಲ ಈ ಎಲ್ಲದರ ಬೆಳವಣಿಗೆಯ ನಡುವೆಯೂ ರಾಜಕೀಯ ಆಟ ಕೆಸರೆರಚಾಟ ಕೂಡ ಅಷ್ಟೇ ಚುರುಕಾಗಿದೆ. ಯಾಕಂದ್ರೆ bidar ಬಿಜೆಪಿಯಲ್ಲಿನ ಆಂತರಿಕ ಭಿನ್ನಮತ ಇರಬಹುದು ಮತ್ತು ರಾಜ್ಯ ಸರ್ಕಾರದ ಈಗ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಭಗವಂತ್ ಖೂಬಾ ಅವರ ಪಾಲಿಗೆ ಮುಳುವಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇವೆ.
Bidar Loksabha ಕ್ಷೇತ್ರದ ಒಂದಷ್ಟು ಇನ್ಸೈಡ್ ಮಾಹಿತಿಯನ್ನು ಕೂಡ ಕ್ವಿಕ್ ಆಗಿ ನೋಡ್ಕೊಂಡು ಬಂದ್ಬಿಡೋಣ. ಮತದಾರರು ಎಷ್ಟಿದ್ದಾರೆ, ಸೊ ಯಾವ ರೀತಿಯಾಗಿದೆ, ಅಲ್ಲಿನ ಸದ್ಯದ ಬಿಜೆಪಿ ಅಧಿಕಾರ ಹೇಗಿದೆ ಅನ್ನೋದು ನಾವು ಈಗ ಚರ್ಚೆ ಮಾಡುವಂತಹ ವಿಚಾರ. ಆದ್ರೆ ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗತ್ತಾ, ಬದಲಾವಣೆಯ ಗಾಳಿ ಬೀಸತ್ತಾ ಅನ್ನೋದ್ರ ಜೊತೆಗೆ ಬೀದರ್ ಕ್ಷೇತ್ರದ ಒಂದಷ್ಟು ಅಂಕಿ ಅಂಶಗಳನ್ನ ನಾವು ಗಮನಿಸ್ಕೊಂಡು ಬಂದ್ಬಿಡೋಣ. ಮೊದಲನೇದಾಗಿ ಬೀದರ್ ಕ್ಷೇತ್ರ ಸಂಸದರು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂತೆ ಭಗವಂತ್ ಖೂಬಾ, ಬಿಜೆಪಿಯಿಂದ ಆಯ್ಕೆಯಾಗಿರುವಂತಹ ಭಗವಂತ್ ಖೂಬಾ ಪಡೆದಂತಹ ಮತಗಳು ಐದು ಲಕ್ಷದ ಎಂಬತ್ತ್ ಮೂರು ಸಾವಿರದ ಎಂಟುನೂರ ಮೂವತ್ತ್ ಮೂರು, ಅಂದ್ರೆ ಐವತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತಗಳನ್ನ ಪಡೆದುಕೊಂಡಿದ್ದಾರೆ. ಸಮೀಪದ ಅಭ್ಯರ್ಥಿ ಅಂತಂದ್ರೆ ಅದು ಈಶ್ವರ್ ಖಂಡ್ರೆ ಕಾಂಗ್ರೆಸ್ನಿಂದ. ಒಟ್ಟು ಮತದಾರರು ಅಲ್ಲಿರುವಂಥದ್ದು ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿರೋ ಒಟ್ಟು ಮತದಾರರ ಸಂಖ್ಯೆ ಹದಿನೇಳು ಲಕ್ಷದ ಎಪ್ಪತ್ತ್ ಮೂರು ಸಾವಿರದ ಒಂಬೈನೂರ ಹನ್ನೆರಡು ಮತದಾರರಿದ್ದಾರೆ ಒಟ್ಟಾರೆಯಾಗಿ. ಗ್ರಾಮೀಣ ಮತದಾರರು ಎಷ್ಟಿದ್ದಾರೆ? ಹದಿಮೂರು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು, ಎಪ್ಪತ್ತೆಂಟು ಪಾಯಿಂಟ್ ಮೂರು ಪರ್ಸೆಂಟ್ ಗ್ರಾಮೀಣ ಮತದಾರರ ಸಂಖ್ಯೆನೇ ಹೆಚ್ಚಿದೆ ಇಲ್ಲಿ. ನಗರ ಮತದಾರರು ಅಂತ ನೋಡೋದಾದ್ರೆ ಮೂರು ಲಕ್ಷದ ಎಂಬತ್ತ್ ಮೂರು ಸಾವಿರ ಎಂಬತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ಮೂರು, ಇಪ್ಪತ್ತೊಂದು ಪಾಯಿಂಟ್ ಏಳು ಪರ್ಸೆಂಟ್ ಗ್ರಾಮೀಣ ಮತದಾರ ನಗರ ಪ್ರದೇಶದ ಮತದಾರರಿದ್ದಾರೆ. ಸಾಕ್ಷರತೆಯ ಪ್ರಮಾಣ ಐವತ್ತೊಂಬತ್ತು ಪಾಯಿಂಟ್ ಎಂಟು ಎರಡು ಪರ್ಸೆಂಟ್ ಎರಡು ಸಾವಿರದ ಹನ್ನೊಂದರ ಸರ್ವೆಯ ಪ್ರಕಾರ. ನೋಡಿ, ಬೇಸಿಗೆಯ ಬಿಸಿಲ ಕಾವು ಹೆಚ್ಚಾಗ್ತಾ ಇದ್ದಂತೆ ಬಯಲು ಸೀಮೆಯ ತುತ್ತ ತುದಿಯ ಬೀದರ್ ಲೋಕಸಭಾ ಚುನಾವಣೆ ಅಖಾಡ ಈಗ ರಂಗೇರ್ತಾ ಇದೆ. ಬಿಜೆಪಿಯಲ್ಲಿ ಹಾಲಿ ಸಂಸದ ಭಗವಂತ ಖೂಬಾ ಅವರನ್ನ ಬದಲಾಯಿಸಿ ಹೊಸಬರಿಗೆ ಟಿಕೆಟ್ ನೀಡಬೇಕು ಅಂತೇಳಿ ಸ್ವಪಕ್ಷೀಯರು ಶಾಸಕರೇ ಬಹಿರಂಗವಾಗಿ ವೇದಿಕೆಗಳಲ್ಲಿ ಮಾತನಾಡಿದ್ದಾರೆ. ಹೀಗಾಗಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಒಂದ್ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ದೊಡ್ಡದಾಗ್ತಾನೆ ಇದೆ. ಇನ್ನು ಕೈಪಡಿಯಲ್ಲಿ ಈಶ್ವರ್ ಖಂಡ್ರೆ ಇದ್ದಾರೆ. ಅವರ ಪುತ್ರ ಸಾಗರ್ ಖಂಡ್ರೆಗೆ ಯುವರಾಜ್ನ ಪಟ್ಟಾಭಿಷೇಕದ ತಯಾರಿ ನಡೀತಾ ಇದೆ. ಆ ಈ ವಿಚಾರಗಳನ್ನು ಕೂಡ ನಾವು ಅಲ್ಲಿನ ಗ್ರೌಂಡ್ ರಿಯಾಲಿಟಿಯಾಗಿ ನೋಡಬೇಕಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.